ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರ ಕಾಲೋನಿಗಳ ಅಭಿವೃದ್ಧಿ ಆಗಬೇಕಂತೇಳಿ ಕಳೆದ ಹಲವಾರು ವರ್ಷಗಳಿಂದ ಈ ಅನುದಾನವನ್ನ ನಾವು ಉಪಯೋಗ ಮಾಡ್ಕೊಳ್ತಾ ಇದ್ದೀವಿ. ಆದ್ರೆ ಅಲ್ಲಿ ಮೀಸಲಿಟ್ಟಂತಹ ಹಣವನ್ನ ಸುಮಾರು 25,000 ಕೋಟಿ ರೂಪಾಯಿ ಅನುದಾನವನ್ನ ವಾಪಸ್ ಪಡ್ಕೊಂಡಿರುವಂತದ್ದು ಈ ರಾಜ್ಯದ ಇತಿಹಾಸದಲ್ಲಿ ಇದು ಮೊದಲ ಬಾರಿಗೆ ಅವರಿಗೆ ಮೀಸಲಿಟ್ಟಿರ್ತಕ್ಕಂಥ ಅನುದಾನವನ್ನ ತಗೊಂಡು ಬೇರೆ ಕೆಲಸಕ್ಕೆ ಉಪಯೋಗ ಮಾಡಿಕೊಂಡಿರುವಂತದ್ದು ಇದು ಮೊದಲನೇ ಬಾರಿ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಇನ್ನೊಂದು ಅತ್ಯಂತ ಗಂಭೀರವಾದಂತಹ ಸವಾಲು ರಾಜ್ಯದ ಜನರಿಗೆ ಏನಿದೆ ಅಂದ್ರೆ, ರಾಜ್ಯದ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಪುಂಡ ಪೋಖರಿಗಳ ಕೈಯಲ್ಲಿ ಇವತ್ತು ವ್ಯವಸ್ಥೆ ಸಿಕ್ಕಿ ನಲುಗುವಂತ ಒಂದು ಸ್ಥಿತಿ ನಿರ್ಮಾಣ ಆಗಿರುವಂತದ್ದನ್ನ ರಾಜ್ಯದ ಹಲವಾರು ಘಟನೆಗಳಿಂದ ನಾವು ಕಾಣಬಹುದಾಗಿದೆ. ಯಾವ ಗೋವುಗಳ ಮೇಲಾಗಿರ್ತಕ್ಕಂಥ ಅಮಾನವೀಯ ಘಟನೆಗಳಾಗಿರ್ಬೋದು, ಅಥವಾ ಅನೇಕ ಬ್ಯಾಂಕುಗಳನ್ನ ಹಾಡು ಹಗಲೇ ದರೋಡೆ ಮಾಡಿರುವಂತದ್ದು ಮಂಗಳೂರಿನಲ್ಲಿರ್ಬೋದು, ಬಳ್ಳಾರಿಯಲ್ಲಿರ್ಬೋದು, ಮೈಸೂರಿನಲ್ಲಿರ್ಬೋದು. ಈ ರೀತಿ ಕೆಲವು ಕಡೆ ದರೋಡೆ ಆಗಿದೆ, ಕೆಲವು ಕಡೆ ವಿಫಲ ಪ್ರಯತ್ನ ಆಗಿದೆ. ಈ ರೀತಿ ಕಾನೂನು ಸುವ್ಯವಸ್ಥೆ ಕೂಡ ಹದಗೆಟ್ಟು ಹೋಗಿರುವಂತದ್ದು. ಇವತ್ತು ಅನೇಕ ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ ಕಚೇರಿಗಳಾಗಿ ಪರಿವರ್ತನೆಯಾಗಿ ಅವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ದೂರುಗಳು ಕೂಡ ಇವತ್ತು ಸಾರ್ವಜನಿಕರಿಂದ ಬರ್ತಾ ಇರುವಂತದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಸರ್ಕಾರ ಕೇವಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡುವಂತ ದೃಷ್ಟಿಯಿಂದ ಪ್ರಯತ್ನ ಮಾಡಿ ಅಲ್ಲಿಯೂ ಕೂಡ ಅವರು ತಮ್ಮ ಛಾಪನ್ನು ಮೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಮತ್ತು ಜನರನ್ನ ತಮ್ಮ ಗಮನ ಬೇರೆ ಕಡೆ ಸೆಳೆಯುವಂತಹ ದೃಷ್ಟಿಯಿಂದ ಬೇರೆ ಬೇರೆ ಡೊಂಬರಾಟಗಳು ಕೂಡ ನಡೀತಾ ಇರುವಂತದ್ದನ್ನು ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ನ್ಯಾಷನಲ್ ಕ್ರೈಮ್ ಬ್ಯೂರೋ ಅವರ ರಿಪೋರ್ಟಿನ ಪ್ರಕಾರ 56% ಅಪರಾಧ ಪ್ರಕರಣಗಳು ಹೆಚ್ಚಾಗಿರುವಂತದ್ದು ಇವತ್ತು ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಬೇರೆ ರಾಜ್ಯಗಳಿಂದ, ಬೇರೆ ದೇಶಗಳಿಂದ ನಮ್ಮ ರಾಜ್ಯದಲ್ಲಿ ಬಂಡವಾಳ ಹೂಡಿಕೆ ಮಾಡಲಿಕ್ಕೆ ಹಲವಾರು ಜನ ಬರ್ತಾ ಇದ್ರು ಬೇರೆ ಬೇರೆ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ, ಮತ್ತು ಪ್ರಯತ್ನಗಳು ಕೂಡ ಆಗ್ತಾ ಇದ್ರು ಸರ್ಕಾರದ ಕಡೆಯಿಂದ. ಇತ್ತೀಚೆಗೆ ದಾವೋಸ್ನಲ್ಲಿ ನಡೆದಂತ ವಿಶ್ವ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಕರ್ನಾಟಕಕ್ಕೆ ಒಂದು ಬಿಡಗಾಸು ಕೂಡ ಬಂದಿಲ್ಲ ಅನ್ನುವಂಥದ್ದನ್ನು ಕೂಡ ಇವತ್ತು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಒಂದು ಕಡೆ ಆರ್ಥಿಕ ದಿವಾಳಿ ಎದ್ದಿರ್ತಕ್ಕಂಥ ಸರ್ಕಾರ ಅಭಿವೃದ್ಧಿ ಶೂನ್ಯವಾಗಿದೆ, ಅನುದಾನ ಶೂನ್ಯವಾಗಿದೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಒಂದ್ ಕಡೆ ಬ್ಯಾಂಕ್ ಅನ್ನ ದರೋಡೆಕೋರರು ಲೂಟಿ ಮಾಡ್ತಾ ಇದ್ರೆ ಸರ್ಕಾರಿ ಬೊಕ್ಕಸವನ್ನ ಹಲವಾರು ಸಚಿವರು, ಶಾಸಕರು ಲೂಟಿ ಮಾಡಿರುವಂತದ್ದು ಕೂಡ ವಿಧಾನಸಭೆಯಲ್ಲಿ ಚರ್ಚೆ ಆಗಿದೆ. ಸ್ವತಃ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ. 187 ಕೋಟಿ ಎಲ್ಲ ವಾಲ್ಮೀಕಿ ಹಗರಣದಲ್ಲಿ 89 ಕೋಟಿ ರೂಪಾಯಿ ಮಾತ್ರ ಅಂತೇಳಿ ಮುಖ್ಯಮಂತ್ರಿಗಳು ಒಪ್ಕೊಳ್ಳುವಂತದ್ದು ಮತ್ತು ಅವರು ಬೇಲ್ ಮೇಲೆ ಹೊರಗೆ ಓಡಾಡುತ್ತಿರುವಂತದ್ದನ್ನು ಗಮನಿಸಿದ್ರೆ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಮಾಡೋದ್ರ ಕಡೆ ಗಮನ ಇಲ್ಲ, ಈ ರಾಜ್ಯದ ಬೊಕ್ಕಸವನ್ನ ಲೂಟಿ ಮಾಡಬೇಕು. ಈ ಮೂಲಕ ಕಾಂಗ್ರೆಸ್ಸಿನ ಕರ್ನಾಟಕ ಸರ್ಕಾರದ ಮೂಲಕ ಕೇಂದ್ರಕ್ಕೂ ಕೂಡ ಹಣವನ್ನ ಸಂದಾಯ ಮಾಡಬೇಕನ್ನುವಂತ ಕಾಯಕದಲ್ಲಿ ತೊಡಗಿದೆ ಹೊರತು ಜನರ ಅಭಿವೃದ್ಧಿಗಾಗಿ ಅವ್ರದ್ದು ಯಾವುದೇ ಚಿಂತನೆ ಇಲ್ಲ ಅನ್ನುವಂಥದ್ದು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಅವ್ರು ಯಾವ ರೀತಿ ಕುಂಭಕರ್ಣ ನಿದ್ದೆಯಲ್ಲಿದ್ದಾರೆ ಅಂತಂದ್ರೆ, ಗ್ರಾಮೀಣ ಪ್ರದೇಶದ ಆಡಳಿತ ವ್ಯವಸ್ಥೆಯಾಗಿರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಚುನಾವಣಾ ಅಧಿಕಾರಿಗಳು ಮಾಡಲಿಕ್ಕೆ ತಯಾರಿದ್ರು ಕೂಡ ಇವತ್ತು ಕುಂಟ್ರ ನೆಪ ಹೇಳ್ಕೊಂಡು ರಾಜ್ಯದ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಚುನಾವಣೆಯನ್ನ ಮಾಡಲಿಕ್ಕೆ ಮೀನಾಮೇಷ ಎನಿಸ್ತಾ ಇದ್ದಾರೆ. ಮಾಡುವಂತ ಯಾವುದೇ ಲಕ್ಷಣಗಳು ಅವರಲ್ಲಿ ಕಾಣ್ತಾ ಇಲ್ಲ ಅನ್ನುವಂಥದ್ದೊಂದು. ರೈತರ ಜೀವನಾಡಿಯಾಗಿರ್ತಕ್ಕಂಥ ಎಪಿಎಂಸಿಗಳು ಇವತ್ತು ಬಹುತೇಕ ಎಪಿಎಂಸಿಗಳು ಆಡಳಿತ ಮಂಡಳಿ ಇಲ್ಲದೆ, ಹೇಳೋರು ಕೇಳೋರು ದಿಕ್ಕಿಲ್ಲದೆ ಈ ರೀತಿ ರೈತರಿಗೂ ಕೂಡ ಒಂದ್ ಕಡೆ ಅನ್ಯಾಯ ಆಗ್ತಾ ಇದೆ. ಸುಮಾರು 162 ಎಪಿಎಂಸಿಗಳಿದಾವೆ, ಅಲ್ಲಿಯೂ ಕೂಡ ಚುನಾವಣೆ ಆಗಿಲ್ಲ. ಈ ರೀತಿ ಆಡಳಿತ ವ್ಯವಸ್ಥೆಯನ್ನು ನಡೆಸಬೇಕಾದಂತ ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ, ಎಪಿಎಂಸಿ ಈ ತರದ ಸಂಸ್ಥೆಗಳಿಗೂ ಕೂಡ ಚುನಾವಣೆ ನಡೆಸುವಲ್ಲಿ ಮೀನಾಮೇಷ ಎನಿಸೋದ್ರ ಪ್ರಕಾರ ಆಡಳಿತದ ಅರಾಜಕತೆ ಇವತ್ತು ರಾಜ್ಯದಲ್ಲಿ ಆಗಿದೆ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಹೀಗಾಗಿ ನಾನು ರಾಜ್ಯದ ಜನರ ಪರವಾಗಿ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ನಿಮ್ಮ ಮೇಲೆ ಬಹಳ ದೊಡ್ಡ ಭರವಸೆಯನ್ನು ಇಟ್ಟುಕೊಂಡು ರಾಜ್ಯದ ಜನ ಸುಮಾರು 136 ಸೀಟುಗಳನ್ನು ಗೆಲ್ಲಿಸಿಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನೀವು ಒಳ್ಳೆಯ ಆಡಳಿತವನ್ನು ಕೊಡಬೇಕು. ಇಲ್ಲ ಅಂದ್ರೆ ರಾಜ್ಯದ ಜನರು ನಿಮ್ಮ ಮೇಲೆ ಏನು ವಿಶ್ವಾಸ ಇಟ್ಟರಲ್ಲ, ವಿಶ್ವಾಸಕ್ಕೆ ಚ್ಯುತಿ ಬರಲಾರದ ರೀತಿಯಲ್ಲಿ ನೀವು ಸರ್ಕಾರ ಬಿಟ್ಟು ತೊಲಗಬೇಕು. ಭಾರತೀಯ ಜನತಾ ಪಾರ್ಟಿ ನಿಮ್ಮನ್ನ ಕುರ್ಚಿಯಿಂದ ತೊಲಗಿಸುವವರೆಗೂ ನಾವು ಸುಮ್ಮನೆ ಇರೋದಿಲ್ಲ, ಒಂದು ವಿರೋಧ ಪಕ್ಷವಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಅನ್ನುವಂಥದ್ದನ್ನ ತಮ್ಮ ಮೂಲಕ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅವರ ಸಚಿವರಿಗೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ. ಉಳಿದದನ್ನು ತಾವು ಮಾತಾಡಬಹುದು.
ಸರ್, ಈಗ ರಾಜ್ಯದಲ್ಲಿ ಈ ತರ ಪರಿಸ್ಥಿತಿ ಇದ್ದಾಗ ನಿಮ್ ಶಾಸಕರು ಯಾರು ಧ್ವನಿ ಎತ್ತಾ ಇಲ್ಲ. ನಿಮ್ಮಲ್ಲೇನು ಜಗಳ ಚಾಲೂ ಅದಾವ.
ನಮ್ ಜಗಳನ.
ಪ್ರದೇಶ ಅಧ್ಯಕ್ಷ ಸ್ಥಾನ ಬಿಟ್ರೆ ಬೇರೆ ಎದರ ಬಗ್ಗೆನೂ ಮಾತಾಡ್ತಾ ಇಲ್ಲ. ನಿಮ್ಮಲ್ಲೇ ರಾಜ್ಯ ಪಬ್ಲಿಕ್ ಗ್ರೀವೆನ್ಸಸ್ ಬಗ್ಗೆ ಅಂದ್ರೆ ಯಾರು ತುಟಿ ಬಿಚ್ತಾ ಇಲ್ಲ. ನಿಮ್ ಒಂದು ಶಾಸಕರು ತುಟಿ ಬಿಚ್ತಾ ಇಲ್ಲ. ನಿಮ್ ಲೀಡರ್ ಆಫ್ ಅಪೋಸಿಷನ್ ಹಿಡಿದು ಇಲ್ಲಿ ಲೋಕಲ್ MLA ಅವರಿಗೆ.
ಇಲ್ಲ, ಒಬ್ಬ ವಿರೋಧ ಪಕ್ಷವಾಗಿ ನಾವೇನ್ ಮಾಡಬೇಕು ಆ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ.
ನನಗನ್ನಿಸ್ತದ ನಮ್ಮ ವಿರೋಧ ಪಕ್ಷವಾಗಿ ನಾವೇನ್ ಮಾಡ್ತಾ ಇದೀವಿ ಅದನ್ನು ತೋರಿಸಲಾರ್ದ ತಾವು ಅಂಥವ್ರನ್ನ ವೈಭವೀಕರಣ ಮಾಡೋದ್ರಿಂದ ಈ ಚಟುವಟಿಕೆ ಹೆಚ್ಚು ಕಾಣಿಸ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ.
ಅಲ್ಲ, ನಿಮ್ಮವರು ಮಾತಾಡಿದ್ರೆ ಕಾಣೋದು, ನಿಮ್ಮವರು ತುಟಿನ ಬಿಚ್ತಾ
ಅಲ್ಲ, ನಿಮ್ ಪಾರ್ಟಿಯಲ್ಲಿ ಇರುವಂತ ಗೊಂದಲಗಳನ್ನು ಮುಚ್ಕೊಳ್ಳೋದಕ್ಕೆ ನೀವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ ಅಂತ ಅನ್ಸ್ತಾ ಇದೆ
ಅಲ್ಲ ಅಲ್ಲ,
ಇಲ್ಲ.
ನಮಗೆ.
ಒಂದ್ ಅಪೋಸಿಷನ್ ಒಂದ್ ಸರಿ ಅಲ್ಲ, ಈಗ ಸರ್ಕಾರ, ಅಲ್ಲ ನಾ ಕಂಪ್ಲೀಟ್ ಮಾಡ್ತೀನಿ.
ನಾನು ವಿನಂತಿ ತಮಗೆ ವಿನಂತಿ ಮಾಡ್ತೇನೆ.
ಈಗ ಸರ್ಕಾರ ದಿವಾಳಿ ಎದ್ದಿದೆಯಲ್ಲ, ನಿಮ್ಮವ್ರು ಯಾವಾಗ ನಿಮ್ ಶಾಸಕರು ಮಾತಾಡಿದಾರ, ಯಾವಾಗ ಒಂದರ ಪ್ರೊಟೆಸ್ಟ್ ಮಾಡಿದಾರ, ಒಂದ್ ಹೇಳಿ. ನೀವು ನಮ್ಮಲ್ಲಿ ದೂಡ್ಬೇಡ್ರಿ, ನೀವು ಮಾಡಿದ್ ಹೇಳ್ರಿ ಬಿಜೆಪಿ ಅವರು.
ಅಲ್ಲ ಅಲ್ಲ ಅಲ್ಲ, ನಾನು ಅದನ್ನ ಹೇಳ್ತೀನಿ. ನಾವು ರಾಜ್ಯದ ಮುಖ್ಯಮಂತ್ರಿಗಳೇ ಮೂಡ ಹಗರಣದಲ್ಲಿ ಸಿಕ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ವಿರುದ್ಧ ಪಾದಯಾತ್ರೆ ಮಾಡೋದ್ರ ಮುಖಾಂತರ ರಾಜ್ಯದ ಜನರ ಗಮನಕ್ಕೆ ತಂದು ಅದು ಎನ್ಕ್ವೈರಿ ಆಗಿ ಇವತ್ತು ರಾಜ್ಯದ ಇತಿಹಾಸದಲ್ಲಿ ಅಂಡರ್ ಎನ್ಕ್ವೈರಿ ಯಾವುದೇ ಚೀಫ್ ಮಿನಿಸ್ಟರ್ ಎನ್ಕ್ವೈರಿ ಹೋಗಿ ಕುಂತಿಲ್ಲ. ಕಮಿಟಿ ಮುಂದ್ಗಡೆ ರಿಸೈನ್ ಮಾಡಿ ಹೋಗಿ ಕುಂತಿರ್ತಾರೆ ಆರೋಪ ಬಂದ ತಕ್ಷಣ. ಅನೇಕ ಉದಾಹರಣೆ ಇದೆ ಕರ್ನಾಟಕ ರಾಜ್ಯದಲ್ಲಿ. ಇವತ್ತು ಅವ್ರು ರಾಜೀನಾಮೆ ಕೊಡದೆ ಆ ಎನ್ಕ್ವೈರಿ ಒಳಗೆ ಹೋಗಿ ಕೂಡ್ತಾರಂತಂದ್ರೆ ಎಷ್ಟು ಬಂಡ ಮುಖ್ಯಮಂತ್ರಿ ಇರ್ಬೇಕನ್ನುವಂಥದ್ದನ್ನು ತಾವು ಅರ್ಥ ಮಾಡ್ಕೋಬೇಕಾದ್ರೆ ಅದ್ರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇಷ್ಟು ದೊಡ್ಡ ಭ್ರಷ್ಟಾಚಾರ ಆದಂತಹ ಸಂದರ್ಭದಲ್ಲಿ ನಾವು ಸುಮ್ಮನೆ ಕೂತಿಲ್ಲ. ವಿಧಾನಸಭೆಯಲ್ಲಿ ನಾವು ಹೋರಾಟ ಮಾಡಿದೀವಿ, ಲೋಕಸಭೆಯಲ್ಲಿ ನಾವು ಹೋರಾಟ ಮಾಡಿದೀವಿ. ಮಂತ್ರಿಗಳು ಅರೆಸ್ಟ್ ಆದರೂ ಅದು ಜಾಮೀನ್ ಮೇಲೆ ಹೊರಗಡೆ ಬರುವಂತಾಗಿದೆ. ಮತ್ತು ಸರ್ಕಾರ ಎಲ್ಲೆಲ್ಲಿ ವಿಫಲ ಆಗಿದೆ ಆ ಎಲ್ಲಾ ವಿಷಯಗಳನ್ನ ನಾವು ಎತ್ತಾ ಇದ್ದೀವಿ. ಆದ್ರೆ ನಮ್ಮ ಪಾರ್ಟಿಯೊಳಗೂ ಗದ್ದಿಲ್ಲ ಅಂತ ಹೇಳುದಿಲ್ಲ ನಾನು. ಕೆಲವು ಅಸಮಾಧಾನ ಇದಾವೆ. ಅಸಮಾಧಾನಗಳನ್ನ ಬಹುಶಃ ಮಾಧ್ಯಮದ ಸನ್ಮಿತ್ರರಿಗೆ ನಾನು ವಿನಂತಿ ಮಾಡ್ತೇನೆ, ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ನೀವು ಬೆಳಕು ಚೆಲ್ಲುವಂತ ಕೆಲಸ ಮಾಡ್ರಿ. ಯಾರೋ ವೈಯಕ್ತಿಕ ಅಸಮಾಧಾನಗಳನ್ನ ಬೀದಿಗೆ ಬಂದಾಗ ಅದನ್ನ ಬಹಳ ವೈಭವೀಕರಣ ಮಾಡೋದ್ರಿಂದ ರಾಜಕಾರಣದಲ್ಲಿ ಇದು ಒಳ್ಳೆ ಒಳ್ಳೆ ಮೆಸೇಜ್ ಆಗೋದಿಲ್ಲ ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ಲಿಕ್ಕೆ ಬಯಸ್ತೇನೆ.
ಅಲ್ಲ ಸರ್, ಅದು ಹೆಂಗ್ ವೈಯಕ್ತಿಕ ಅಂತೀರಿ ಸರ್ ನೀವು? ಮೂರ್ ಮೂರ್ ಬಣಗಳು ಮೂರ್ ಮೂರ್ ಪ್ರತ್ಯೇಕ ಮೀಟಿಂಗ್ ಮಾಡ್ಕೊಂಡ್ರೆ ನಿಮ್ಮಲ್ಲೇ ಇದು ಅದನ್ನ ಮರೆ ಮಚ್ಚೋದಕ್ಕೆ ನೀವು
ಅದು 10 ಬಣ ಇರಲಿ, ನಾನು ಯಾವುದು ಮರೆ ಮಾಚುವುದಿಲ್ಲ. ಯಾವುದು ನಾನು ಹೇಳಿದೇನಿಲ್ಲ, ನಮ್ಮಲ್ಲಿಯೂ ಬಣಗಳಾಗಿದಾವ, ಬೀದಿಗೆ ಬಂದು ಮಾತಾಡ್ತಾ ಇದಾರ. ಅದರ ಮಾಧ್ಯಮದ ಸ್ನೇಹಿತರಿಗೆ ನಾವು ವಿನಂತಿ ಮಾಡುವಂತದ್ದು ಏನಂದ್ರೆ, ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ, ರಾಜ್ಯದ ಜನರ ಹಿತದೃಷ್ಟಿಯಿಂದ ಯಾವುದಕ್ಕೆ ಹೆಚ್ಚು ಬೆಳಕು ಕೊಡ್ಬೇಕನ್ನುವಂಥದ್ದು ತಾವು ಕೂಡ ಯೋಚನೆ ಮಾಡಿರುವಂತ ವಿನಂತಿಯನ್ನ ನಾನು ನಿಮ್ಗೆ ಮಾಡ್ಲಿಕ್ಕೆ ಬಯಸ್ತೇನೆ.
ನಿಮ್ ಲೀಡರ್ಸ್ ನಿಮ್ ನಾಯಕರಿಗೇನೆ ಓಪನ್ ಚಾಲೆಂಜ್ ಕೊಡ್ತಾರೆ, ನಮ್ಮ ಮೇಲೆ ಕ್ರಮ ತಗೊಳ್ಳಿ ಅಂತ.
ಅವರಿಗೂ ಮಾಡಿದೀವಿ ನಾವು.
ಒಬ್ರು ಕ್ರಮ ತಗೊಳ್ಳೋದಿಲ್ಲ, ಅವ್ರ ಸುದ್ದಿ ಮಾತಾಡಲ್ಲ.
ಸರ್, ಈಗ ಇತ್ತೀಚೆಗೆ ಬೆಳಗಾವಿಯಲ್ಲಿ ಒಂದು ರಸ್ತೆ ಅಪಘಾತ ಆಯಿತು. ತಾವು ಹೋಗಿ ಸಚಿವರನ್ನ ಮಾತಾಡಿಸಿ ಬಂದ್ರಿ ಸೌಹಾರ್ದಯುತವಾಗಿ. ಆ ರಸ್ತೆ ಅಪಘಾತದ ಬಗ್ಗೆ ಅನೇಕ ಚರ್ಚೆಗಳಿವೆ, ಅನೇಕ ಗೊಂದಲಗಳಿವೆ. ನಿಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿದ್ದಾರೆ ಅದರಲ್ಲಿ ಹಣ ತರ್ತಾ ಇದ್ರು ಅಂತ ಹೇಳಿ ಒಂದು ಆರೋಪ ಮಾಡಿದ್ದಾರೆ.
ಸಹಜವಾಗಿ ಆಡಳಿತ ಪಕ್ಷದಲ್ಲಿದ್ದಂತ ಒಬ್ಬ ಸಚಿವರು, ನಾವು ಅವ್ರ ಆಕ್ಸಿಡೆಂಟ್ ಆದಾಗ ಒಂದು ಮಾನವೀಯ ಹೃದಯದಿಂದ ನಮ್ಮ ಜಿಲ್ಲೆಯವರು, ಒಬ್ಬ ಮಹಿಳೆ, ಹೀಗಾಗಿ ನಾವು ಒಂದು ಕರ್ಟಸಿ, ಒಂದು ಸೌಜನ್ಯಯುತವಾಗಿ ನಾವು ಭೇಟಿ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ನಮ್ದು ಎರಡು ಮಾತಿಲ್ಲ. ಆದ್ರೆ ಜನರಿಗೆ ಸಂಶಯ ಬರುವಂತ ಘಟನೆಗಳೇನಾಗಿದಾವ ಅದನ್ನು ನಿವಾರಣೆ ಮಾಡಬೇಕಾದಂತ ಜವಾಬ್ದಾರಿ ಇವತ್ತು ಸಚಿವರ ಮೇಲಿದೆ. ನೀವು ಎಸ್ಕಾರ್ಟ್ ಉಪಯೋಗ ಮಾಡ್ಕೊಂಡಿಲ್ಲ, ನೀವು ಸರ್ಕಾರಿ ಕಾರ್ ಉಪಯೋಗ ಮಾಡ್ಕೊಂಡಿಲ್ಲ, ಸರ್ಕಾರಿ ಗನ್ಮೆನ್ ಉಪಯೋಗ ಮಾಡ್ಕೊಂಡಿಲ್ಲ. ಈ ರೀತಿಯಾದಂತಹ ಗೊಂದಲಗಳೇನದಾವ, ಈ ಗೊಂದಲಗಳಿಗೆ ಸ್ಪಷ್ಟವಾಗಿ ಅವರು ಉತ್ತರ ಕೊಡಬೇಕಾಗ್ತದೆ.
ಅಲ್ಲ ಸರ್, ಪಂಚನಾಮ ಮುಚ್ಚಿದ ಮುಂಚೆ ಆಕ್ಸಿಡೆಂಟ್ ಸ್ಪಾಟ್ ವೆಹಿಕಲ್
ಪಂಚನಾಮ ಆಗುತ್ತೆ.
ಕಾರ್ಯ ಕಾರ್ಯ ಅದು.
ಲಿಫ್ಟ್ ಮಾಡಿದ್ದಾರೆ. ಈಗ ನಿಮ್ ಪಕ್ಕ ವಕೀಲರು ಕೂತಾರ, ಅವ್ರಿಗೂ ಗೊತ್ತು.
ಪಂಚನಾಮ ಮಾಡೋದು.
ಪಂಚನಾಮ ಮಾಡ್ಲಾರ್ದ ಗಾಡಿ ತಗೊಂಡು ಹೋಗ್ಬಾರ್ದು. ಮತ್ತೆ ಅದು ಆಕ್ಸಿಡೆಂಟ್ ಆದ ಗಾಡಿ ಕವರ್ ಮಾಡಿದ್ರು ಅಂತ ಬಟ್ಟೆ ಹಾಕಿ. ಏನಿತ್ತು ಗಾಡಿ? ನಿಮ್ಮವರಲ್ಲಿ ಬ್ಯಾಂಗ್ಳೂರ್ದಾಗ ಕುಂತ ಅಪೋಸಿಷನ್ ಲೀಡರ್ ಮಾತಾಡ್ತಾರೆ, ನೀವು ಲೋಕಲ್ ಲೀಡರ್ಸ್ ಯಾರು ಮಾತಾಡ್ತಾ ಇಲ್ಲ.
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ,
ಅಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅಲ್ಲ, ನೀವು ಕರ್ಟಸಿ ಯಾವ್ದ ಹ್ಯುಮ್ಯಾನಿಟಿ ತಗೊಂಡು ಭೇಟಿ ಆಗಿದ್ದ ಯಾಕೆ ಕಾರ್ನಾಗ ಏನಿತ್ತು ಏನಿತ್ತು
ನಾನು ಅದ್ರ ಬಗ್ಗೆ ಹಾ ಯಾರೇ ನೋಡ್ರಿ, ಪಕ್ಷ ನಮ್ಮ ಐಡಿಯಾಲಜಿ, ನಮ್ಮ ಐಡಿಯಾಲಜಿ ಇಲ್ಲ ಇಲ್ಲ ಇಲ್ಲ, ನಾನು ಅದನ್ನ ಹೇಳ್ತಾ ಇದ್ದೀನಿ.
ಅದ್ರ ಬಗ್ಗೆ ಒತ್ತಾಯ ಮಾಡಿ.
ಸಿದ್ಧಾಂತಗಳು ಬೇರೆ ಇರ್ಬೋದು, ಅದರ ಮಾನವೀಯ ಹೃದಯ ಎಲ್ಲರಲ್ಲೂ ಒಂದೇ ಇರ್ತದೆ.
ಅಲ್ಲ, ಅದಿಲ್ಲ.
ಹೀಗಾಗಿ ನಾವು ಅವರ ಕರ್ಟಸಿ ಭೇಟಿಯನ್ನು ಕೊಟ್ಟಿದ್ದೀವಿ. ಹಂಗಂತ ಹೇಳಿ ಅವರೆಲ್ಲ ಮಾಡಿದ್ದನ್ನು ಭಾರಕ್ಕೊಂಡು ಮಾಪ್ ಅಂತಲ್ಲ.
ವೆಹಿಕಲ್ದಲ್ಲಿ
ವೆಹಿಕಲ್ನಲ್ಲಿ ಏನಿತ್ತು ಅನ್ನುವಂಥ ಜನರೇನು ಪ್ರಶ್ನೆ ಬಂದದಲ್ಲಿ ಇವತ್ತು ನಮ್ಮ ಅಪೋಸಿಷನ್ ಪಾರ್ಟಿ ಲೀಡರ್ ಏನ್ ಪ್ರಶ್ನೆ ಮಾಡಿದ್ರ ಅದ್ರ ಉತ್ತರ ಕೊಡಬೇಕಾದಂತ ಜವಾಬ್ದಾರಿ ಮಾನ್ಯ ಸಚಿವರದ. ನೀವು ಅವ್ರನ್ನ ಕೇಳಿ ಪಡಿಬೇಕಾಗ್ತದೆ ಮತ್ತು ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕಾಗ್ತದೆ, ಅವರು ಎನ್ಕ್ವೈರಿ ಮಾಡಬೇಕಾಗ್ತದೆ.
ಮುಖ್ಯಮಂತ್ರಿ
ಸರಿ ಸರ್, ಈಗ ಲೋಕಾಯುಕ್ತ ಸರ್, ಲೋಕಾಯುಕ್ತ ವಿಚಾರದಲ್ಲಿ ಸಿಎಂ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿರ್ತಕ್ಕಂಥದ್ದು, ಈ ಮೂಡಾ ಪ್ರಕರಣದಲ್ಲಿ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಿರ್ತಕ್ಕಂಥದ್ದು, ಇದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಈ ರಾಜಭವನ ಗೃಹ ಮಂತ್ರಿಗಳು.
ಅಲ್ಲ ನೋಡ್ರಿ, ಯಾರ ಅಂಡರ್ ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆ ಅದ.
ಅಧಿಕಾರಿಗಳು ತಪ್ಪು ಮಾಡಿದ್ರೆ ಸಿಎಂ ಅವರು ಸರ್ಕಾರದಿಂದ ತಪ್ಪು.
ಲೋಕಾಯುಕ್ತ ಎಲ್ಲಿ ತನಕ ಎಷ್ಟು ಸ್ಟ್ರಾಂಗ್ ಇತ್ತು ಅನ್ನೋದು ನೀವು ನೋಡಿದ್ರಿ. ಈ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಲೋಕಾಯುಕ್ತನ ಎಷ್ಟು ಗಟ್ಟಿ ಮಾಡಿದ್ದೀವಿ. ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಇರ್ಬೋದು, ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಲೋಕಾಯುಕ್ತ ಎಷ್ಟು ಸ್ಟ್ರಾಂಗ್ ಇತ್ತು, ಇವತ್ತು ಲೋಕಾಯುಕ್ತ ಸ್ಥಿತಿ ಏನಾಗಿದೆ ಅನ್ನುವಂಥದ್ದನ್ನು ತಾವು ಅಧ್ಯಯನ ಮಾಡಿ ಆ ಪ್ರಶ್ನೆ ಕೇಳಿರಂತ ನನಗನ್ನಿಸ್ತದೆ.
ಸರ್, ಮೊನ್ನೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ಶತಮಾನೋತ್ಸವ ಆಯಿತು, ಅವರು ಐತಿಹಾಸಿಕ ಕಾರ್ಯಕ್ರಮ ಆಯಿತು.
ಅಲ್ಲ ಸರ್ಕಾರ
ಆಮೇಲೆ ಅದೇ DCM ಅವ್ರು ಹೇಳ್ತಾರೆ ಬೆಳಗಾವಿ ಜಿಲ್ಲಾ ಡರ್ಟಿ ರಾಜಕಾರಣ ಅಂತಾರೆ.
ಅಲ್ಲ
ಬೆಳಗಾವಿ ಜಿಲ್ಲೆಗೆ ಒಂದು ಅವಮಾನ ಮಾಡುವಂಥ ರೀತಿನ ಹೇಗೆ?
ಇಲ್ಲ, ಅವರು ಯಾವ ಹಿನ್ನೆಲೆ ಹೇಳಿದಾರೆ ನನಗೆ ಅರ್ಥ ಇಲ್ಲ, ನಾನು ನನ್ನ ಸ್ಟೇಟ್ಮೆಂಟ್ ನೋಡಿಲ್ಲ, ಹೀಗಾಗಿ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡುವಂಥದ್ದು ಅಗತ್ಯ ಇಲ್ಲ. ಅವ್ರು ಹೇಳಿದ್ರೆ ಅದನ್ನ ಜನ ಯಾವ ರೀತಿ ಸ್ವೀಕಾರ ಮಾಡ್ತಾರೆ ನೋಡೋಣ ಮುಂದಿನ ದಿವಸ.
ಸರ್, ಈಗ ಮೂಡಾ ಪ್ರಕರಣ ಸಂಬಂಧಪಟ್ಟಂಗೆ ಇಡಿ ಒಂದು ಟ್ವೀಟ್ ಮಾಡುತ್ತೆ, ಪತ್ರಿಕಾ ಪ್ರಕಟಣೆ ಮಾಡುತ್ತೆ ಸರ್. 142 ಫ್ಲ್ಯಾಟ್ಗಳು 300 ಕೋಟಿ ಆಗಿರೋದ್ರಲ್ಲಿ ಸಿಎಂ ಅವ್ರದ್ದು ಮೆನ್ಷನ್ ಮಾಡುತ್ತೆ. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಕ್ಲೀನ್ ಚಿಟ್ ಮಾಡಿರ್ತಕ್ಕಂಥದ್ದು ಏನು ಹೇಳ್ತಾರೆ ಸರ್?
ಅದೇ ನಾನು ಅದನ್ನ ಹೇಳ್ತಾ ಇದ್ದಿಲ್ಲ. ಈ ಲೋಕಾಯುಕ್ತ ಎಷ್ಟು ಶಕ್ತಿಶಾಲಿಯಾಗಿದೆ ಇವತ್ತು ಅನ್ನುವಂಥದ್ದು ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ. ಒಂದು ಕಾಲದಲ್ಲಿ ಲೋಕಾಯುಕ್ತಕ್ಕೆ ಎಷ್ಟು ಗೌರವ ಇತ್ತು, ಎಷ್ಟು ಶಕ್ತಿಶಾಲಿಯಾಗಿತ್ತು, ಅಧಿಕಾರ ಹೆಂಗ್ ಕೊಟ್ಟಿದ್ದೀವಿ ಅದಕ್ಕೆ. ಈಗ ಅದಕ್ಕೆ ಇರ್ತಕ್ಕಂಥ ಎಲ್ಲ ಅಧಿಕಾರವನ್ನ ವಾಪಸ್ ತಗೊಂಡು ಮತ್ತೊಂದು ಸಂಸ್ಥೆಯನ್ನು ಅವರು ಸ್ಥಾಪನೆ ಮಾಡಿದ್ರೆ ಅವತ್ತು.
ಈಗ ಎಲ್ಲಾ ಪಕ್ಷಗಳಲ್ಲಿರೋ ಲೀಡರ್ಸ್ಗಳನ್ನು ಮುಡಾದಲ್ಲಿ ಹಗರಣ ಮಾಡಿದ್ದಾರೆ, ಸೈಟ್ ತಗೊಂಡಿದ್ದಾರೆ. ಅದಕ್ಕೋಸ್ಕರ ಆಪೋಸಿಷನ್ ಇರೋ ನಿಮ್ಮ ಪಕ್ಷದವರಿಂದ ಹಿಡ್ಕೊಂಡು JDS ಇಂದ ಹಿಡ್ಕೊಂಡು ಎಲ್ಲರನ್ನೂ ಅದನ್ನ ಮುಚ್ಚಕ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಬೆಂಗಳೂರಿನಲ್ಲೇ ಮಾತಾಡ್ತಾರೆ ಜನ ಈಗ.
ಇಡೀ ಅಲ್ಲಲ್ಲ, ಈಗ ನೋಡ್ರಿ,
ಯಾಕಂದ್ರೆ ಇದು 20 ವರ್ಷದಿಂದನೂ ಒಬ್ಬೊಬ್ರು 50 ಸೈಟ್ ತಗೊಂಡವರು ಇದ್ದಾರೆ ಎಲ್ಲ ಪಾರ್ಟಿ ಒಳಗಡೆ ಎಲ್ಲ.
ಒಂದ್ ವೇಳೆ ಮುಚ್ಚು ಪ್ರಯತ್ನ ಆಗಿದ್ರ ಇಡೀ 142 ಸೈಟ್ಗಳ ಪಟ್ಟಿ ಹೆಂಗ್ ಕೊಡ್ತಿತ್ತು?
ಆ ಪಟ್ಟಿ ಇದಾರಲ್ಲ ಎಲ್ಲರೂ, ಅದಕ್ಕೆ ಹೇಳ್ತಾ ಇರೋದು ಈಗ.
ಕೋಟಿ ರೂಪಾಯಿ ಅಲ್ಲ, ಇರ್ಲಿಲ್ಲ. ಯಾರೇ ನೋಡ್ರಿ, ನಾನು ಇವತ್ತು ಪೂರ್ಣ ಸತ್ಯ ಹರಿಶ್ಚಂದ್ರ ಅಂತ ಹೇಳಕ್ ಆಗೋದಿಲ್ಲ. ಯಾವುದೇ ಪೊಲಿಟಿಕಲ್ ಪಾರ್ಟಿ, ಕೆಲವು ಪೊಲಿಟಿಕಲ್ ಪಾರ್ಟಿ ಒಳಗೆ ಹೊಕ್ಕೊಂಡ್ಬಿಡ್ತಾರೆ ಯಾರ್ಯಾರು ಭ್ರಷ್ಟಾಚಾರ ಮಾಡೋರು. ಸ್ವಚ್ಛ ಆಗ್ಬೇಕಾಗತ್ತೆ ಒಂದೊಂದ್ಸಲ. ಸ್ವಚ್ಛ ಮಾಡ್ಲಿ, ಏನ್ ತಪ್ಪದ?
ಸರ್, ನಿಮ್ಮ BJP
ಯಾರು ಭ್ರಷ್ಟ ಅದಾರ ಅವ್ರು ಸಿಕ್ಕೋತಾರ, ಅವ್ರ ಮೇಲೆ ಕಾನೂನು ಆಕ್ಷನ್ ಆಗಲಿ.
ಸರ್, ನಿಮ್ಮ BJP ಸರ್ಕಾರ ಇದ್ದಾಗ ಬೆಳಗಾವಿಯಲ್ಲಿ ಈ ಗಾಂಜಾ, ಇಸ್ಪೀಟು, ಮಟ್ಕ ಎಲ್ಲ ಬಂದಾಗಿದ್ದು, ಬಟ್ ಈಗ ಚಾಲೂ ಆಗಿದೆ. ಅದ್ರ ಬಗ್ಗೆ ತಮ್ಮ ಹೋರಾಟ ಹೇಗಿದೆ ಕಾನೂನು ಸುವ್ಯವಸ್ಥೆ ಬಗ್ಗೆ?
ಅಲ್ಲ, ಅದನ್ನೇ ಹೇಳಿಲ್ಲ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದ, ಪುಂಡು ಪೋಖರಿ ಕಳೆಯಾಗಿ ಅಧಿಕಾರ ಸಿಕ್ಕದ, ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ಸಿನ ಕಚೇರಿಗಳಾಗಿ ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇದಾವ.
ಹಾಂ,
ರಾಜ್ಯದ ಗೃಹ ಮಂತ್ರಿಗಳು ಅಸಮರ್ಥ.
ರಾಜ್ಯದ ಗೃಹ ಮಂತ್ರಿ ಪಾಪ ಏನೂ ಗೊತ್ತಿರೋದಿಲ್ಲ ಅವ್ರಿಗೆ. ಇತ್ತೀಚೆಗೆ ಇಲ್ಲಿ ರವಿ ಅವರ, ಸಿಟಿ ರವಿ ಅವರ ಪ್ರಕರಣದಾಗ ನೋಡಿದ್ರೆ ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ರು ಅವರು.
ಜನರ ಸ್ಥಿತಿ ಆಗಿದೆ ಸರ್ ಮತ್ತೆ.
ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಜನ ನಾವು ಯಾಕೆ ಓಟ್ ಕೊಟ್ಟಿವಿ ಅಂತೇಳಿ ಇವತ್ತು ಹಿಡಿ ಶಾಪ ಹಾಕ್ತಾ ಇದಾರೆ ಅವ್ರಿಗೆ.
ಸರ್ ಈಗ ಅದ
ಈಗ ಸರ್, ಈಗ ವಿಜಯೇಂದ್ರ ನಾಯಕತ್ವನ ನೀವು ಒಪ್ಕೋತೀರಾ ಅಥವಾ ಒಪ್ಕೋದಿಲ್ಲ?
ಪಕ್ಷದ ಅಧ್ಯಕ್ಷರು ಎಲ್ಲ ಕಾರ್ಯಕರ್ತರು ಒಪ್ಕೊಳ್ಳಬೇಕಾಗ್ತದೆ. ಒಂದ್ಸಲ ಅಧ್ಯಕ್ಷರಂತೇಳಿ ಆಯ್ಕೆ ಮಾಡಿದ ಮೇಲೆ ವೈಯಕ್ತಿಕ ಇಷ್ಟ ಅಥವಾ ವಿರೋಧ ಇರುವುದಿಲ್ಲ. ಎಲ್ಲರೂ ಆ ನಾಯಕತ್ವದ ಅಂಡರ್ನ ಕೆಲಸ ಮಾಡ್ಬೇಕಾಗ್ತದೆ.
ಮತ್ತು ಯತ್ನಾಳ್ ಅವರು ರಮೇಶ್ ಜಾರಕಿಹೊಳಿ ಬಂದಾಗ ನಾಯಕತ್ವನ ಒಪ್ಕೋತಲ್ಲ, ಅಧ್ಯಕ್ಷ ಬದಲಾವಣೆ ಮಾಡಬೇಕಂತೇಳಿ ಪಟ್ಟು ಹಿಡಿದಿದ್ದಾರೆ sir.
ಅದೇ ಅವ್ರ ವೈಯಕ್ತಿಕ ಅಭಿಪ್ರಾಯವನ್ನು ಅವ್ರು ಹೇಳಿದಾರೆ. ಒಂದ್ಸಲ ರಾಷ್ಟ್ರೀಯ ನೇತೃತ್ವ ಇದನ್ನು ಹೇಳಿದಾಗ ನಾವು ಅದನ್ನ ಹಾದಿ ಬೀದಿಯಲ್ಲಿ ಚರ್ಚೆ ಮಾಡುವಂಥ ವಿಷಯ ಎಲ್ಲ ಸಂಘಟನಾತ್ಮಕವಾಗಿ ನಾವು ಅದನ್ನ ಎಲ್ಲಿ ಚರ್ಚೆ ಮಾಡ್ಬೇಕು ಅಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ಈಗ ಮೊನ್ನೆ ಅಭಯ್ ಪಾಟೀಲ್ ಹೇಳಿದ್ದಾರೆ, ಸಿಟಿ ರವಿ ಪ್ರಕರಣದಲ್ಲಿ ಬಿಜೆಪಿ ಎಲ್ಲ ಸೀನಿಯರ್ ಲೀಡರ್ಸ್ ತುಟಿ ಮುಚ್ಕೊಂಡು ಕೂತಿದ್ದಾರೆ, ಇದ ಕಂಟಿನ್ಯೂ ಆದ್ರೆ ಅವ್ರಿಗೂ ಅದ ಪರಿಸ್ಥಿತಿ ಬರಬಹುದು. ಯಾಕ ಆ ತರ ನೀವು ಅಂದ್ರೆ ಪಕ್ಷದ ಶಾಸಕರ ಮೇಲೆ ಈ ತರ ಇನ್ಸಿಡೆಂಟ್ ಆದಾಗ ನಿಮ್ಮವ್ರು ಯಾರು ಮಾತಾಡ್ತಾ ಇಲ್ಲ, ಕಾಮನ್ ವರ್ಕರ್ ಬಗ್ಗೆ ಆದ್ರೆ ಏನಾಗುದು ಅಂತ.
ಇಲ್ಲ, ಒಂದು ನೀವು ಗಮನಿಸಿದ್ರಿ, ಸಿಟಿ ರವಿ ಅವ್ರ ಪ್ರಕರಣದೊಳಗೆ ಬೆಳಗಾವಿ ಜಿಲ್ಲೆಯ ಯೂನಿಟ್ ಎಷ್ಟು ಒಳ್ಳೆ ಕೆಲಸ ಮಾಡ್ಯದ ಮತ್ತು ಅವು ಯಾವ್ಯಾವ ರೂಟ್ಗೆ ಆ ಗಾಡಿ ಹೋದ ಪೊಲೀಸ್ ವೆಹಿಕಲ್ ಅಲ್ಲೆಲ್ಲ ಕೂಡ ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗಿದ್ರು.
ಅಲ್ಲ, ನಿಮ್ ಸೀನಿಯರ್ ಲೀಡರ್ಸ್ ಯಾರು ಮಾತಾಡ್ತಾ ಇಲ್ಲ.
ಏನ್ ಮಾತಾಡ್ಬೇಕೀಗ?
ಇಲ್ಲ, ಅವತ್ತೆಲ್ಲ ನಮ್ಮ ರಾಜ್ಯ ತಂಡದಲ್ಲಿ ಇತ್ತು.
ಈಗ ಎಲ್ಲರೂ ಮಾತಾಡಿ ಪ್ರತಿಭಟನೆ ಮಾಡಿದೀವಿ. ಜಿಲ್ಲೆಯವರು ಜಿಲ್ಲೆಯೊಳಗೆ ಎಲ್ಲರೂ ಪ್ರತಿಭಟನೆ ಮಾಡಿದೀವಿ, ಅದ್ರ ವಿರುದ್ಧ ಹೇಳಿಕೆ ಕೊಟ್ಟಿದ್ದೀವಿ.
ಅಲ್ಲ, ರಾಜ್ಯ ಅಧ್ಯಕ್ಷ.
Okay sir, okay sir, okay sir, thank you.
ಅದನ್ನು ಹೊರತುಪಡಿಸಿ ಏನ್ ಮಾಡ್ಲಿಕ್ಕೆ ಸಾಧ್ಯ? Thank you.
ಧನ್ಯವಾದಗಳು ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಸುದ್ದಿಗೋಷ್ಠಿಯನ್ನು ನಡೆಸಿಕೊಟ್ಟಂತ ಸರ್ ಈರಣ್ಣ ಕಡಾಡಿ ಅವರಿಗೂ ಹಾಗೂ
ಈಗ ಬೆಂಗಳೂರಿನ ವಿಷಯಗಳು ಸರ್,
ಹೇಳಿ,
ಉಪಸ್ಥಿತರಿರ್ತಕ್ಕಂಥ ಪಕ್ಷದ ವರಿಷ್ಠರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ
ಬೆಂಗಳೂರಿನ ವಿಷಯ ಡೈವರ್ಟ್ ಮಾಡಕ್ ಹೋಗ್ಬೇಡ.
ಏನ್ ಸರ್?
ಬೆಂಗಳೂರಿನ ವಿಷಯ.
ಮಾಧ್ಯಮ.